ಅಧ್ಯಕ್ಷರೇ,
ಇದು ಈಗ ನಾವು ವಿನಂತಿ ಮಾಡಿದ್ದೀರಿ, ನೀವು
ನಯನ ಮೋಟಮ್ಮ,
ಎದ್ದಿಲ್ಲದ ಏನ್ ಸರ್ ಇದು?
ಮತ್ತೆ ಕ್ವಶನ್ ಅವರ್ ಅಧ್ಯಕ್ಷ,
ನಯನ ಮೋಟಮ್ಮ ಮಾತಾಡಿ.
ಕ್ವಶನ್ ಅವರ್ ಸರ್ ಎದ್ದಕ್ ಬಿಡಿ.
ಕ್ವಶನ್ ಅವರ್ ಆದ್ಮೇಲೆ ಕೊಡ್ತೀರಾ?
ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ
ಪ್ರಸ್ತಾವ ಮಾಡಕ್ ಕೊಡ್ತೀರಾ?
ಅಲ್ಲ, ಅದು ಸಬ್ಜೆಕ್ಟ್ ಮತ್ತೆ ತಗೊಳ್ಬೇಕು.
ಪ್ರಶ್ನೆ 842.
ಅವಕಾಶ ಕೊಡ್ತೀರಾ ಅಷ್ಟೇ ಹೇಳಿ.
ಅಧ್ಯಕ್ಷರೇ,
ನಯನ ಮೋಟಮ್ಮ ಹೇಳಿ,
ನಾನ್ ಮಾತಾಡ್ತಿದ್ದೀನಿ,
ಕ್ವಶನ್ ಅವರ್ ಆದ್ಮೇಲೆ ಕೊಡ್ತೀರಾ?
ಅಲ್ಲಿ ಮಂತ್ರಿ ಉತ್ತರ ಕೊಡ್ತಾರೆ, ನೀವು
ಯಾವಾಗ್ಲೂ ಅವ್ರು ನನಗೆ ಅವಕಾಶ ಕೊಡೋದೇ ಇಲ್ಲ ಮಾತಾಡ್ಲಿಕ್ಕೆ.
ಅಧ್ಯಕ್ಷರೇ,
ಮಂತ್ರಿಗಳು ಕೊಡ್ತಾರೆ ಉತ್ತರ.
ಇದೇನಿದು?
ಮಾನ್ಯ ವಿರೋಧ ಪಕ್ಷದ ನಾಯಕರೇ, ಅಟ್ಲೀಸ್ಟ್ ಪ್ರಶ್ನೆ ಆದ್ರೂ ಕೇಳಲಿಕ್ಕೆ ಬಿಟ್ಬಿಡಿ.
ಅಪೋಸಿಷನ್ ಲೀಡರ್ ರೈಸ್ ಮಾಡಿದ್ದಾರೆ, ನೀವು ಏನು ತೀರ್ಮಾನನೇ ಕೊಡದಾನೆ ಮುಂದೆ ಹೋಗ್ತಾ ಇದ್ದೀರಿ.
ಅಧ್ಯಕ್ಷರೇ,
ತೀರ್ಮಾನನೇ ಕೊಡದೆ ಮುಂದೆ ಹೋಗೋದು
ಲಕ್ಷ್ಮೀ ಹೆಬ್ಬಾಳ್ಕರ್
ತೀರ್ಮಾನ ಕೊಡಿ, ಯಾವಾಗ ಕೊಡ್ತೀನಿ ಅಂತ
ಮಾನ್ಯ ಮಹಿಳಾ ಮತ್ತು ಮಕ್ಕಳ
ಮತ್ತೆ ತೀರ್ಮಾನ.
ಏನಾದ್ರು ಹೇಳ್ಬೇಕಲ್ಲ ಸರ್.
ಪ್ರಶ್ನೋತ್ತರ ಮುಗೀಲಿ.
ಅಭಿವೃದ್ಧಿ ಸಚಿವರಿಗೆ ಪ್ರಶ್ನೆ.
ನೀವು ಈಗ ಬಂದ
ಪ್ರಶ್ನೋತ್ತರ ಕೇಳ್ತಾ
ಪ್ರಶ್ನೋತ್ತರ ಆದ್ಮೇಲೆ ನಮ್ಗೆ
ಕೊಡ್ತೀರಾ?
ಇದ್ದಾರೆ.
ಮಾತಾಡಕ್ ಅವಕಾಶ ಕೊಡ್ತೀರಾ?
ಅಲ್ಲ, ಆ ಸಬ್ಜೆಕ್ಟ್ ಬರುದೇ ನಂತರ
ಮಾನ್ಯ ಅಧ್ಯಕ್ಷರೇ,
ಅಲ್ಲ, ಹಂಗಲ್ಲ,
ಪ್ರಶ್ನೋತ್ತರ ಮೇಲೆ ಯಾಕೆ ಚರ್ಚೆ ಮಾಡಿ? ಪ್ರಶ್ನೆ ಕೇಳಿ, ಈಗ ಪ್ರಶ್ನೆ ಕೇಳಿ,
ಕೊಡ್ತೀವಿ ಅಂತ ಹೇಳ್ಬೇಕಲ್ಲ. ಆದ್ಯತೆ ಯಾವ್ದು? ನೀವು ಮಂಡಿಸಿದ್ದಾರೆ ನಿಲುವಳಿಗೆ
ಪ್ರಶ್ನೋತ್ತರ ಆದ್ಮೇಲೆ ತಾವು ಅವಕಾಶ ಕೊಡ್ತೀರಾ?
ಪ್ರಶ್ನೆ ಕೇಳಿ.
ಮಾನ್ಯ ಸಭಾಧ್ಯಕ್ಷರೇ, ಪ್ರಶ್ನೆ ಚುಕ್ಕೆ ಗುರುತಿನ ಪ್ರಶ್ನೆ 842.
ಅಧ್ಯಕ್ಷರೇ ನೋಡಿ, ಇದು ನೋಡಿ, ತಿರ್ಗಾ ನಾವು ಇದಕ್ಕೋಸ್ಕರ ಹೋರಾಟ ಮಾಡೋದ್ ಬೇಡ, ದಯವಿಟ್ಟು.
ಮಾನ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರಿಗೆ ಲಿಂಗತ್ವ ಅಲ್ಪಸಂಖ್ಯಾತರ ಬಗ್ಗೆ ನಾನು
ಪ್ರಶ್ನೋತ್ತರ ಆದ್ಮೇಲೆ ತಾವು ಅವಕಾಶ ಕೊಡ್ತೀರಾ? ಅಧ್ಯಕ್ಷರೇ ಹೇಳಿ,
ಪ್ರಶ್ನೋತ್ತರ ನಂತರ
ಸುಮಾರು ಪ್ರಶ್ನೆಗಳನ್ನ ಕೇಳಿದ್ದೀನಿ.
ತಾವು ಅವಕಾಶ ಕೊಡ್ತೀರಾ?
ಕೊಡೋದಾದ್ರೆ ಆ ತೀರ್ಮಾನ ಹೇಳಿ.
ಅದನ್ನ
ನೋಡಿ, ನೀವು ನನಗೆ ಪ್ರಶ್ನೋತ್ತರ ನೀವು ಅವಕಾಶ ಕೊಡುದಿಲ್ಲ, ನೀವು ನನ್ನ ಹತ್ರ ಕೇಳ್ತೀನಿ.
ಇಲ್ಲೇ ಇದ್ರೆ ನಿಲುವಳಿಗೆ ಏನು ಅರ್ಥ ಬರ್ತದೆ?
ನೀವು ನನಗೆ ಪ್ರಶ್ನೋತ್ತರ ಮಾಡಿ ಅವಕಾಶ ಕೊಡಿ, ಮತ್ತೆ ನೋಡ್ತೇನೆ.
ಅದು ಸ್ಯಾಂಟಿಟಿ ಏನಾಗತ್ತೆ? ಅಪೋಸಿಷನ್ ಇದ್ ನಿಲುವಳಿ ಸೂಚನೆ ಮಾಡೋದು ತಪ್ಪಾಗತ್ತಾ?
ಸಬ್ಜೆಕ್ಟ್ ಬರ್ಲಿ. ಅವಾಗ ಸಬ್ಜೆಕ್ಟ್ ಒಂದು
ಸಬ್ಜೆಕ್ಟ್ ಕೊಟ್ಟಾಗಿದೆಯಲ್ಲ,
ಇಲ್ಲ, ಅಧ್ಯಕ್ಷರು ಕೇಳ್ಬೇಕಾಗೈತಿ.
ಅಜೆಂಡಾ ಇದೆ, ಒಂದು ಸಬ್ಜೆಕ್ಟ್ ಇದೆ, ಆ ಸಬ್ಜೆಕ್ಟ್ ಪ್ರಕಾರ ಹೋಗುವ.
ಸಬ್ಜೆಕ್ಟ್ ಕೊಟ್ಟಿದ್ದೀರಲ್ಲ,
ಆಯ್ತು,
ಆಯ್ತು, ಈಗ ಯಾಕೆ ಅದು ಮುಗಿದ ನಂತರ ಸಬ್ಜೆಕ್ಟ್ ಬರುದಲ್ಲ?
ನಾವು ನಿಲುವಳಿ ಸೂಚನೆ ಕೊಟ್ಟಿದ್ದೀರಲ್ಲ.
ಈಗ ನಾನು ಯಾಕೆ ಹೇಳ್ಬೇಕು ಅದನ್ನು?
ಬರೋದ್ ಸರಿ, ನೋಡ್ಬೇಕಲ್ಲ
ಈಗ ನನ್ಗೆ ನೀವು ಅವಕಾಶ ಕೊಡುದಿಲ್ಲ.
ಈಗ ನಿಲುವಳಿನ ನೀವೇ ರೂಲ್ಸ್ ಪ್ರಕಾರ ಹೇಳಿದ್ದೀರಾ, ಕ್ವಶನ್ ಅವರ್ ಆದ್ಮೇಲೆ ತಗೋಬೇಕು ಅಂತ. ಕ್ವಶನ್ ಅವರ್ ಆದ್ಮೇಲೆ ಕ್ವಶನ್ ಅವರ್ ಆದ್ಮೇಲೆ ಕೊಡ್ತೀರಲ್ಲ,
ಅದನ್ನ ಈಗ ಕ್ವಶನ್ ಮುಗಿಬೇಕಲ್ಲ ಈಗ. ನೋಡಿ,
ಮಾನ್ಯ ವಿರೋಧ ಪಕ್ಷದ ನಾಯಕರೇ, ತುಂಬಾ ಇಂಪಾರ್ಟೆಂಟ್ ಕ್ವಶನ್, ಇಡೀ ರಾಜ್ಯಕ್ಕೆ
ಕೊಡ್ತೀರಲ್ಲ
ಸರ್, ಏನು ಅಂತ ಹೇಳ್ಬೇಕಲ್ಲ ಸರ್.
ಲಾಭ ಆಗುವಂತ ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ.
ಅಪೋಸಿಷನ್ ಲೀಡರ್
ಲಿಂಗತ್ವ
ಸದಸ್ಯರೇ,
ಮಂಡನೆ ಮಾಡೋದು ನಿಲುವಳಿ ಪರಿಸ್ಥಿತಿ ಏನು?
ಅಲ್ಪಸಂಖ್ಯಾತರ ಬಗ್ಗೆ, ಅಲ್ಪಸಂಖ್ಯಾತರಲ್ಲಿ
ನೀವು ಸೇರಿ ಮುಚ್ಚಾಕಕ್ ಪ್ರಯತ್ನ ಮಾಡ್ತಾ ಇದ್ದೀರಾ
ನೀವು ಮತ್ತೆ ನೀವು
ಅಲ್ಪಸಂಖ್ಯಾತರು
ಇದನ್ನ.
ಪ್ರಶ್ನೆ ಕೇಳಿ, ನಿಮ್ಗೇನ್ ಬೇರೆ ಕೆಲಸ ಇಲ್ವಾ?
ನೀವು ಮುಚ್ಚಾಕಕ್ ಪ್ರಯತ್ನ ಮಾಡ್ತಾ ಇದ್ದೀರಾ ಇದು
ನೀವು ಪ್ರಶ್ನೆ ಕೇಳಮ್ಮ,
ಕೆಲ್ಸ ಇದೆ, ಅದನ್ನೇ ಹೇಳ್ತಾ ಇರೋದು
ಅಧ್ಯಕ್ಷರೇ.
ನೀವು ಪ್ರಶ್ನೆ ಕೇಳಿ.
ಸಭಾಧ್ಯಕ್ಷರೇ. ಕೆಲ್ಸ ಇದೆ, ಅದನ್ನೇ ಕೆಲಸ
ಕ್ವಶನ್ ಅವರ್ ಅಧ್ಯಕ್ಷರೇ
ಕಬ್ಣ ಕೊಡಿ, ಕಬ್ಣ ಕೊಡಿ.
ಮಾಡ್ಲಿಕ್ಕೆ ಬಿಡಿ ಅಂತ ನಾನು ಕೇಳ್ತಾ ಇರೋದು.
ನೀವು ಅವರನ್ನು ನೋಡ್ಬೇಡಿ, ಮಂತ್ರಿಯನ್ನು ನೋಡಿ ನೀವು.
ಹೇಳ್ರಪ್ಪ ಎಲ್ಲ.
ಅಧ್ಯಕ್ಷರೇ, ಪ್ರತಿಪಕ್ಷದ ನಾಯಕರು ಮಂಡಿರ್ತಕ್ಕಂತ ನಿಲುವಳಿಯ ಬಗ್ಗೆ ಈಗ ನಿಮ್ಮ ತೀರ್ಮಾನ ಏನು?
ಮಾನ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರ ಹತ್ರ ಕೇಳ್ತಾ ಇರೋದು ಏನು ಲಿಂಗತ್ವ
ಯಾವಾಗ ಆದ್ಯತೆ
ಕ್ವಶನ್ ಅವರ್
ಅಲ್ಪಸಂಖ್ಯಾತರು
ಕೊಡ್ತೀರಿ
ಆದ್ಮೇಲೆ
ಇದ್ದಾರೆ, ಅವರು
ಅದನ್ನ ಹೇಳ್ಬೇಕಲ್ಲ.
ದಯವಿಟ್ಟು ಕೊಡ್ತೀರಾ?
ಈಗ ಪ್ರಶ್ನೋತ್ತರ ಮಾತ್ರ, ಪ್ರಶ್ನೋತ್ತರ ಆಗುದಿಲ್ಲ.
ಅಲ್ಪಸಂಖ್ಯಾತರಲ್ಲಿ ಅಲ್ಪಸಂಖ್ಯಾತರು. ಸಮಸ್ಯೆ ಏನಾಗಿದೆ ಅಂದ್ರೆ ನಮ್ಮ ಸರ್ಕಾರದಿಂದ.
ಅಧ್ಯಕ್ಷರ ಪ್ರಶ್ನೋತ್ತರ ನಂತರ ಕೊಡ್ತೀನಿ ಅಂತ ನೀವು ಹೇಳ್ಬೇಕಲ್ಲ ಪೀಠದಿಂದ.
ಮಾನ್ಯ ಅಧ್ಯಕ್ಷರೇ, ನಿಮ್ ಮನ್ಸಿಗೆ ಸಮಾಧಾನ ಆಗೋದಿಲ್ಲ ಹಿಂಗ್ ಮಾತಾಡಿದ್ರೆ.
ಅದನ್ನೇ ಹೇಳ್ತಾ
ಅದನ್ನ ನಂತರ ನೋಡಿ, ಅದು ಈಗ ಸಬ್ಜೆಕ್ಟ್ ಅಲ್ಲ,
ಏನ್ ಸಭೆ
ಪ್ರಶ್ನೋತ್ತರ
ಈಗ
You will not be
ಮುಗಿದ ತಕ್ಷಣ
ಸಬ್ಜೆಕ್ಟ್ ಪ್ರಶ್ನೋತ್ತರ ಮಾತ್ರ.
happy with yourself. ಸದನ ನಡ್ಸ್ಬೇಕು ಅಂತಿದ್ದೀರಾ?
ಅದು ನೀವು ಮತ್ತೆ ಸಬ್ಜೆಕ್ಟ್ ಹೇಳಿ, ಯಾವಾಗ ರೂಲಿಂಗ್ ಕೊಡ್ತೇವೆ.
ಸಭಾಧ್ಯಕ್ಷರೇ, ಇಷ್ಟು ಸಹಕಾರ ಕೊಟ್ಟಿದ್ದೀವಿ
ಅಧ್ಯಕ್ಷರೇ.
ನೆನ್ನೆ.
ನಾನು ಕೂಡ ಸಹಕಾರ ಕೊಟ್ಟಿದ್ದೆ ನಿಮ್ಗೆಲ್ಲರಿಗೂ ಕೂಡ.
ನಾವು, ಮತ್ತೆ ಹೇಳ್ಬೇಕಲ್ಲ ಪ್ರತಿಪಕ್ಷದ ನೋಡಿ, ಪ್ರತಿಪಕ್ಷದ ನಾಯಕರು ಆಯ್ತು ಕೊಡ್ತೀವಿ ಅಂತ ಹೇಳಿ, ನಂತರ ಕೊಡ್ತೀವಿ ಅಂತ ಹೇಳಿ,
ಈಗ ಹೇಗೆ ಹೇಳ್ತೀವಿ? ಪ್ರಶ್ನೋತ್ತರ ಇರುವಾಗ ನಾನು ಹೇಗೆ ಹೇಳಿ? ಪ್ರಶ್ನೆ ಇರುವಾಗ ನಮ್ಗೆ ಹೇಳಲಿಕ್ಕೆ ಆಗುದಿಲ್ಲ. ಯಾಕೆ ನಾವು ಪ್ರಶ್ನೆ ಇರುವಾಗ ನೀವು ಪ್ರಶ್ನೋತ್ತರಕ್ಕೆ ಅವಕಾಶ ಮಾಡಿಕೊಡಿ, ಅದರ
ಮಹಿಳಾ ಸದಸ್ಯರು ಒಬ್ರು ಮಹಿಳಾ ಸಚಿವರಿಗೆ ಉತ್ತರ ಮಾಡಕ್ ಬಿಡ್ರಿ.
ನಂತರ ಕೊಡ್ತೀವಿ ಅಂತ ಹೇಳಿ.
ನಂತರ ನಾವು ಉತ್ತರ ನೋಡುವ.